ಬೋಳಿಯಾರ್ ಪ್ರಕರಣದಲ್ಲಿ ಶಾಸಕರು, ಸಚಿವರು, ಗೃಹ ಸಚಿವರು ಸಂಘ ಪರಿವಾರದ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅನ್ವರ್ ಸಾದಾತ್ ಬಜತ್ತೂರ್ ಕಿಡಿಕಾರಿದರು. ಬೋಳಿಯಾರ್ನಲ್ಲಿ ಬಿಜೆಪಿ ವಿಜಯೋತ್ಸವ ಸಂದರ್ಭ ಬೋಳಿಯಾರ್ ಮಸೀದಿ ಮುಂದೆ ಬಂದು ಸಂಘ ಪರಿವಾರದ ಕಾರ್ಯಕರ್ತರು ಸಮುದಾಯವನ್ನು ಪ್ರಚೋದಿಸುವ ರೀತಿಯಲ್ಲಿ ಘೋಷಣೆಗಳನ್ನು ಕೂಗಿ ಡಿಜೆ ಡ್ಯಾನ್ಸ್ ನಡೆಸಿದ್ದಾರೆ. ಬಿಜೆಪಿ ಸಂಘ ಪರಿವಾರ ಒಂದು ಸಮುದಾಯವನ್ನು ಕೆಣಕಿಸುವ ರೀತಿಯಲ್ಲಿ ಕೋಮುಗಲಭೆಗೆ ಹುನ್ನಾರ ನಡೆಸಿಯೇ ವಿಜಯೋತ್ಸವ ನಡೆಸಿದೆ. ಆದರೆ ಪ್ರಚೋದಿಸುವವರ ಮೇಲೆ ಪ್ರಕರಣ ದಾಖಲಿಸಿದ್ದರೂ ಪೊಲೀಸರು ಯಾರನ್ನೂ ಬಂಧಿಸದೆ ಕೇವಲ ಬೋಳಿಯಾರಿನಲ್ಲಿರುವ ಮುಸ್ಲಿಂ ಮನೆಗಳಿಗೆ ದಾಳಿ ನಡೆಸಿ ಈವರೆಗೆ ಹದಿನೈದು ಮಂದಿಯನ್ನು ಬಂಧಿಸಲಾಗಿದೆ. ಮುಸ್ಲಿಂ ಶಾಸಕನಿರುವ ಕ್ಷೇತ್ರದಲ್ಲಿ ಪೊಲೀಸರು ಉತ್ತರ ಪ್ರದೇಶ, ಬಿಹಾರ ಮಾದರಿಯಲ್ಲಿ ಮುಸ್ಲಿಮರ ಮನೆಗಳಿಗೆ ದಾಳಿ ನಡೆಸಲಾಗುತ್ತಿದೆ. ಅಲ್ಲಿ ಯುವಕರು ಸಿಗದೇ ಇದ್ದಲ್ಲಿ ವೃದ್ಧೆ ತಾಯಿ, ಮಕ್ಕಳು, ರೋಗಿ ಮಹಿಳೆಯರನ್ನು ಠಾಣೆಗೆ ತಂದು ಎರಡು ದಿನ ಎರಡು ರಾತ್ರಿ ಕುಳಿತುಕೊಳ್ಳುವಂತೆ ಇಲಾಖೆ ಮಾಡಿದೆ. ಪೊಲೀಸರು ಯಾರನ್ನಾದರೂ ವಶಕ್ಕೆ ಪಡೆದರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಮನೆಗೆ ಮಾಹಿತಿ ಅಥವಾ ಬಿಡುಗಡೆ ಮಾಡಬೇಕಿದೆ. ಅದನ್ನು ಮಾಡದೆ ಜಿಲ್ಲೆಯಿಡೀ ಪೊಲೀಸರು ರಾಜರಂತೆ ವರ್ತಿಸುತ್ತಿದ್ದು, ಶೇಕಡ ಎಂಬತ್ತೈದು ಮುಸಲ್ಮಾನರ ಮತದಿಂದಲೇ ರಾಜ್ಯದಲ್ಲಿ ಅಧಿಕಾರಕ್ಕೇರಿರುವ ಸಿದ್ದರಾಮಯ್ಯ ಸರ್ಕಾರ ಹಳೆಯ ಬೊಮ್ಮಾಯಿ ಸರ್ಕಾರದಂತೆ ಕಾರ್ಯನಿರ್ವಹಿಸುತ್ತಿದೆ. ಆದಷ್ಟು ಬೇಗ ಬೋಳಿಯಾರ್ ಪ್ರಕರಣದಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ರೀತಿಯಲ್ಲಿ ಪ್ರತಿಭಟಿಸಲಾಗುವುದು ಎಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ತಿಳಿಸಿದರು.
ಹೇಳಿದರೆ, ಪ್ರಥಮವಾಗಿ ದೂರು ಏನು ಕೊಟ್ಟಿದ್ದಾರೆ ಮಸೀದಿ ಕಮಿಟಿಯವರು, ಈ ಗಲಭೆಗೆ ಪ್ರಚೋದನೆ ನೀಡಿದಂಥವರು ಯಾರು ಅದನ್ನು ನಾವು ಹೇಳ್ತಾ ಇಲ್ಲ. ನಾನೊಬ್ಬ ಎಸ್ ಡಿ ಪಿ ಐ ಜಿಲ್ಲಾಧ್ಯಕ್ಷನಾಗಿ ನಾನು ಹೇಳ್ತಾ ಇಲ್ಲ, ಅಥವಾ ಎಸ್ ಡಿ ಪಿ ಐ ಯಾರು ಹೇಳ್ತಾ ಇಲ್ಲ, ಅಥವಾ ಮಸೀದಿ ಕಮಿಟಿಯವರು ಹೇಳ್ತಾ ಇಲ್ಲ. ಇಲ್ಲಿನ ಪೊಲೀಸ್ ಆಯುಕ್ತರು, ಮಂಗಳೂರು ನಗರ ಪೊಲೀಸ್ ಆಯುಕ್ತರೇ ಹನ್ನೊಂದನೇ ತಾರೀಕಿಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂಥ ಮಾತು ಇವತ್ತಿಗೂ ಕೂಡ ಯೂಟ್ಯೂಬ್ಗಳಲ್ಲಿ ಆ ಪತ್ರಿಕಾಗೋಷ್ಠಿಯ ಲಿಂಕ್ಗಳಿದೆ. ಇಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಅವರು ಒಂದು ಸಮುದಾಯವನ್ನು ಕೆಣಕುವಂತ ಉದ್ದೇಶದಿಂದ ಅಲ್ಲಿ ಮಸೀದಿಯ ಮುಂದೆ ಬಂದು ಜೈ ಶ್ರೀರಾಮ್ ಅಂತ ಹೇಳುವಂತ ಘೋಷಣೆಯನ್ನು ಕೂಗಿದ್ದಾರೆ. ಅದೇ ರೀತಿ ಏನು ಪಾಕಿಸ್ತಾನದ ಹೆಸರೆತ್ತಿಕೊಂಡು ಅಲ್ಲಿ ಘೋಷಣೆಯನ್ನು ಕೂಗಿಕೊಂಡು ಅವರು ಇವರನ್ನು ಕೆಣಕ ಒಂದು ಕೋಮುಗಲಭೆಗೆ ಹುನ್ನಾರ ಮಾಡಿದ್ದಾರೆ ಅಂತ ಇಲ್ಲಿನ ಪೊಲೀಸ್ ಕಮಿಷನರ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇವತ್ತಿಗೂ ಕೂಡ ಅದರ ದಾಖಲೆಗಳಿದೆ. ಆದರೆ ಇವತ್ತು ಹತ್ತು ಹದಿನೈದು ದಿವಸ ಆಗಿದೆ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಈ ಹೆಸರಿನಲ್ಲಿ ಬೋಳಿಯಾರಿನ ಪ್ರತಿ ಮನೆಗಳಿಗೆ, ಮುಸ್ಲಿಂ ಯುವಕರ ಮನೆಗಳಿಗೆ ಪೊಲೀಸರು ದಾಳಿ ಮಾಡ್ತಾ ಇದ್ದಾರೆ ರಾತ್ರೋರಾತ್ರಿ. ಏನೋ ಉತ್ತರ ಪ್ರದೇಶ, ಬಿಹಾರ ಅಂತಹ ರಾಜ್ಯಗಳಲ್ಲಿ ಆಗುವಂತ ರೀತಿಯಲ್ಲಿ ಪೊಲೀಸ್ ದೌರ್ಜನ್ಯ ಇವತ್ತು ಒಬ್ಬ ಮುಸ್ಲಿಂ ಶಾಸಕರಿರುವಂತಹ ಕ್ಷೇತ್ರದ ಬೋಳಿಯಾರಿನಲ್ಲಿ ನಡೀತಾ ಇದೆ.
ಯಾರು ಕೇಳುವವರು ಹೇಳುವವರಿಲ್ಲ. ಪೊಲೀಸರು ಏನು ಮಾಡಿದ್ದಾರೆ ಅದನ್ನೇ ಇಲ್ಲಿ ಸಮರ್ಥನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಕೆಲವು ಯುವಕರನ್ನು ಕಳೆದ ಹನ್ನೊಂದು ಹನ್ನೆರಡು ಒಂಬತ್ತು ಹತ್ತು ಹನ್ನೊಂದು ಈ ಮೂರು ದಿವಸ ಕೆಲವು ಯುವಕರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಯಲ್ಲಿ ತಂದು ಎರಡು ರಾತ್ರಿ ಎರಡು ಹಗಲು ಪೊಲೀಸ್ ಠಾಣೆಯಲ್ಲಿ ಅಕ್ರಮವಾಗಿ ಕೂತ್ಕೊಳ್ಳಿಸಿದ್ದಾರೆ. ಇವರು ಯಾವ ತಪ್ಪು ಮಾಡಲಿಲ್ಲ, ಯಾವ ತಪ್ಪು ಮಾಡಲಿಲ್ಲ. ಇವರು ಹೇಳುವುದೇನು ಅಂತ ಹೇಳಿದ್ರೆ, ಅಲ್ಲಿ ನಾವು ಸಿ ಸಿ ಕ್ಯಾಮರಾದ ದೃಶ್ಯಗಳನ್ನು ನೋಡಿದ್ದೇವೆ, ಆ ದೃಶ್ಯಗಳಲ್ಲಿ ಇರುವವರನ್ನು ನಾವು ಬಂಧನ ಮಾಡ್ತೇವೆ, ಅದಕ್ಕೆ ಅವರ ಅವರು ಸಿಗದ ಕಾರಣ ಅವರ ಮನೆಯವರನ್ನು, ಅವರ ತಮ್ಮಂದಿರನ್ನು, ಅವರ ಏನು ದೂರದ ಸಂಬಂಧಿಯನ್ನು ಅಥವಾ ಅವರ ತಾಯಿಯನ್ನು ಕೂಡ, ವೃದ್ಧೆಯಾದಂತಹ ತಾಯಿಯನ್ನು, ರೋಗಿಯಾದಂತಹ ಮನೆಯ ಮಹಿಳೆಯರನ್ನು ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಎರಡು ದಿವಸ ಎರಡು ರಾತ್ರಿ. ಇದು ಯಾವ ಕಾನೂನಿನಲ್ಲಿ ಅವಕಾಶ ಇದೆ? ಒಬ್ಬ ಅಪರಾಧಿಯನ್ನು ಬಂಧಿಸಿದೆ, ಒಬ್ಬ ಆರೋಪಿಯನ್ನು ಬಂಧಿಸಿದರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಕಾನೂನು ಹೇಳ್ತಾ ಇದೆ. ನೂರು ಅಪರಾಧಿಗಳು ಕ ಏನು ಶಿಕ್ಷೆಯಿಂದ ರಕ್ಷಿಸಿದರು, ತಪ್ಪಿಸಿಕೊಂಡರು, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ನಮ್ಮ ಕಾನೂನು ಹೇಳ್ತಾ ಇದೆ. ಏನು ಇಲ್ಲಿ ಮುಸಲ್ಮಾನರು ಅಂತ ಹೇಳಿದ್ರೆ ಇಲ್ಲಿನ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಬೇಕಾಬಿಟ್ಟಿಯಾಗಿ ಬಂಧನ ಮಾಡಲಿಕ್ಕೆ ಇರುವಂತಹ ಒಂದು ಜನಾಂಗ ಅಂತ ಭಾವಿಸಿದ್ದಾರಾ? ಎರಡು ದಿವಸ ರಾತ್ರಿ ಎರಡು ದಿವಸ ಹಗಲು ಎಂಟು ಮಂದಿ ಯುವಕರನ್ನು ತಂದು ಠಾಣೆಯಲ್ಲಿ ಕೂತ್ಕೊಳ್ಳಿಸ್ತಾರೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ರಾಜ್ಯ ಆಗ್ತಾ ಇದೆಯಾ? ಅಥವಾ ಇಲ್ಲಿನ ಸರ್ಕಾರ ಸಿದ್ದರಾಮಯ್ಯನವರು ನಡೆಸ್ತಾ ಇದ್ದಾರಾ? ಅಥವಾ ಇಲ್ಲಿ ಹಳೆಯ ಬೊಮ್ಮಾಯಿ ಸರ್ಕಾರ ನಡೀತಾ ಇದೆಯಾ? ಇಲ್ಲಿ ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು ಇಲ್ಲಿ ಬಿಜೆಪಿ ಸರ್ಕಾರ ಬದಲಾಗಬೇಕು ಅಂತ ಹೇಳಿಕೊಂಡು ಇಲ್ಲಿನ ಮುಸಲ್ಮಾನರು, ಅಲ್ಪಸಂಖ್ಯಾತರು ಸುಮಾರು ಎಂಬತ್ತು ಎಂಬತ್ತೈದು ಶೇಕಡ ಮತ ಹಾಕಿ ಇಲ್ಲಿ ಅಧಿಕಾರಕ್ಕೆ ತಂದಂತಹ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ದಿನಂಪ್ರತಿ ಇಲ್ಲಿ ಮುಸಲ್ಮಾನರ ಮೇಲೆ ಬೇಟೆಗಳು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಕೇಳುವಾಗ ಹೇಳುವುದೇನು ಅಂತ ಹೇಳಿದ್ರೆ, ಇಲ್ಲಿ ಸಿ ಸಿ ಕ್ಯಾಮರಾದಲ್ಲಿ ಅವರ ಫೋಟೋ ಇದೆ, ನಮಗೆ ಅವರನ್ನು ಬಂಧನ ಮಾಡಬೇಕು ಅಂತ. ಈಗಾಗಲೇ ಹದಿನೈದು ಮಂದಿಯನ್ನು ಬಂಧನ ಮಾಡಿ ಆಯಿತು. ಇನ್ನೂ ಕೂಡ ಪೊಲೀಸರ ದಾಹ ನಿಂತಿಲ್ಲ. ಮುಸ್ಲಿಂ ಬೇಟೆ, ಅವರನ್ನು ಬಂಧನ ಮಾಡುವ ಮುಸ್ಲಿಮರ ದ್ವೇಷ ಇನ್ನೂ ಕೂಡ ಈ ಸರ್ಕಾರಕ್ಕೆ ನಿಂತಿಲ್ಲ. ನಿನ್ನೆ ರಾತ್ರಿ ಕೂಡ ಒಬ್ಬನನ್ನು ಬ ಅರೆಸ್ಟ್ ಮಾಡಿದ್ದಾರೆ. ಏನ ಹೆಸರು? ರಶೀದ್ ಅಂತ ಹೇಳಿ, ರಶೀದ್ ಅಂತ ಹೇಳಿ ನಿನ್ನೆ ರಾತ್ರಿ ಕೂಡ ಹೋಗಿ ಅರೆಸ್ಟ್ ಮಾಡಿದ್ದಾರೆ. ಎಷ್ಟು ಭಯದ ವಾತಾವರಣವನ್ನು ಪೊಲೀಸರು ಉಳ್ಳಾಳ ಬೋಳಿಯಾರಲ್ಲಿ ಸೃಷ್ಟಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದೊಂದು ಮನೆಗಳಿಗೆ ರಾತ್ರಿ ಹೋಗುವುದು, ಬಾಗಿಲು ತಟ್ಟುವುದು, ಮಹಿಳೆಯರು ಇಲ್ಲದಂತ ಸಂದರ್ಭದಲ್ಲಿಯೂ ಕೂಡ ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗದೆ ಮಹಿಳೆಯರಿರುವಂತಹ ಮನೆಗಳಿಗೆ ರಾತ್ರಿ ಹೋಗ್ತಾ ಇದ್ದಾರೆ. ಅದರಲ್ಲಿ ಕಳೆದ ದಿವಸ ಅರೆಸ್ಟ್ ಆದಂತಹ ಒಬ್ಬನನ್ನು ವಿಚಾರಣೆಗೆ ಮಾಡಲಿಕ್ಕೆ, ಮಹಜರು ಮಾಡಲಿಕ್ಕೆ ಸುಮಾರು ನೂರೈವತ್ತು ಮಂದಿ ಪೊಲೀಸರು ಒಂದು ವ್ಯಾ ನಾಲ್ಕೈದು ಗಾಡಿಗಳಲ್ಲಿ, ವ್ಯಾನ್ಗಳಲ್ಲಿ ಆ ಮನೆಗೆ ಹೋಗಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಭಯದ ವಾತಾವರಣವನ್ನು ಬೋಳಿಯಾರಿನಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ.
ಇಲ್ಲಿ ಪೊಲೀಸರಿಗೆ ಸಿ ಸಿ ಕ್ಯಾಮರಾದಲ್ಲಿ ಸಿಗುವಂತಹ ದೃಶ್ಯಗಳ ಆಧಾರದಲ್ಲಿ ಅವರು ಬಂಧನ ಮಾಡುವುದು ಅಂತ ಆದ್ರೆ, ಅದೇ ಸಿ ಸಿ ಕ್ಯಾಮರಾದಲ್ಲಿ ಸಂಘ ಪರಿವಾರದ ಯಾರೆಲ್ಲ ಬಂದು ಅಲ್ಲಿ ಗಲಭೆಗೆ ಪ್ರಚೋದನೆ ನೀಡಿದ್ದಾರೆ ಅಂತ ಆ ಸಿ ಸಿ ಕ್ಯಾಮರಾದಲ್ಲಿಯೇ ಇದೆ. ಯಾಕೆ ಅವರನ್ನು ಬಂಧನ ಮಾಡ್ತಾ ಇಲ್ಲ? ಯಾಕೆ ಪೊಲೀಸ್ ಅಧಿಕಾರಿಗಳು ಸಂಘ ಪರಿವಾರದ ಒಬ್ಬನೇ ಒಬ್ಬನನ್ನು ಬಂಧನ ಮಾಡ್ತಾ ಇಲ್ಲ? ಇದಕ್ಕೆ ಕಾರಣ ಯಾರು ಅಂತ ಹೇಳುವಂಥದ್ದು ಖುದ್ದು ಕಮಿಷನರ್ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅವರ ಮೇಲೆ one fifty three A section ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇಲ್ಲಿ ನಾವು ಪೊಲೀಸರಲ್ಲಿ ಹೇಳು ಕೇಳುವಾಗ ಅವರು ಹೇಳುವುದೇನು ಅಂತ ಹೇಳಿದ್ರೆ, ಒನ್ ಫಿಫ್ಟಿ ತ್ರೀ ಎ ಅಲ್ಲಿ ನಮಗೆ ಬಂಧನ ಮಾಡಲಿಕ್ಕೆ ಆಗುವುದಿಲ್ಲ, ನಾವು ನೋಟಿಸ್ ಕೊಟ್ಟಿದ್ದೇವೆ ಅಂತ. ಇದು ಯಾವುದಾದ್ರೂ ಕಾನೂನು ಗೊತ್ತಿಲ್ಲದವರಲ್ಲಿ ಹೇಳಬೇಕು ಈ ಮಾತನ್ನು. One fifty three A section ಏನು ಹೇಳ್ತದೆ ಅಂತ ಹೇಳಿದ್ರೆ, ಏಳು ವರ್ಷಗಳಿಂದ ಕಡಿಮೆ ಸಜೆ ಇರುವಂತಹ ಯಾವುದೇ ಪ್ರಕರಣದಲ್ಲಿ ಒಬ್ಬನನ್ನು ಪ್ರಕರಣ ದಾಖಲಾದರೆ ಅವನಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅವನನ್ನು ವಿಚಾರಣೆ.
ಮುಸಲ್ಮಾನರನ್ನ ಕಂಡ್ರೆ ಕಣ್ಣೆತ್ತಿ ಕಂಡ್ರೆ ಆಗದಂತಹ ಪರಿಸ್ಥಿತಿ ರಾಜ್ಯ ಸರ್ಕಾರಕ್ಕೆ ಯಾಕೆ ಇದೆ? ಯಾಕೆ ಅವರು ಇಲ್ಲಿನ ಮುಸಲ್ಮಾನರನ್ನು ಅವರು ಸಹಿಸ್ತಾ ಇಲ್ಲ, ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಇರೋದು? ಇನ್ನೊಂದು ಕಮಿಷನರ್, ಈ ಕಮಿಷನರಿಗೆ ಬೋಳಿಯಾರ್ನ ಮುಸಲ್ಮಾನರು ಏನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆ ಅಷ್ಟೊಂದು ಕೋಪ ಮುಸ್ಲಿಮರ ಮೇಲೆ ಅಂತ ಹೇಳಿ ಇವರು ಯಾಕೆ ಇಷ್ಟೊಂದು ಪ್ರೆಷರ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ? ರಾತ್ರಿ ಒಂದು ಗಂಟೆಗೆ ಹನ್ನೆರಡು ಗಂಟೆಗೆ ಮುಸ್ಲಿಮರ ಮನೆಗೆ ಬಂದು ಬಾಗಿಲು ಮುಟ್ಲಿಕ್ಕೆ ಇವರು ಯಾರು? ರೌಡಿಗಳ ಇವರು? ಗಾಂಜಾ ಹಾಕಿರ್ತಾರ? ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಅಷ್ಟು ಬೆಲೆ ಇಲ್ವಾ ಇಲ್ಲಿ? ಇವರಿಗೆ ಬೇಕಾದಾಗಿ ಇವರು ನಡೆ ನಡೆದುಕೊಳ್ಳುವುದಾ? ಇಲ್ಲಿ ನಾವು ಪೊಲೀಸ್ ಇಲಾಖೆಗೆ ಸ್ಪಷ್ಟವಾಗಿ ಹೇಳ್ತಾ ಇರುವಂತಹದ್ದು, ಇಲ್ಲಿ ನಾವು ಇದುವರೆಗೆ ನಮ್ಮ ಕ್ಷಮೆಯ ಸಂಯಮವನ್ನು ನಾವು ಪಾಲಿಸಿದ್ದೇವೆ ಈ ವಿಚಾರದಲ್ಲಿ. ಏನೋ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಏನಾದ್ರೂ ಒಂದು ಮಾಡಬಹುದು ಅಂತೇಳಿ ಇಲ್ಲಿನ ಜನಗಳು ಕಾಯ್ತಾ ಇದ್ದಾರೆ. ಇವರು ನೋಡಿದ್ರೆ ರಾತ್ರಿ ಒಂದು ಗಂಟೆಗೆ ಬರುವುದು, ಮಹಿಳೆಯರಿಲ್ಲದೆ ಬೂಟು ಹಾಕಿಕೊಂಡು ಬಂದು ಬಾಗಿಲಿಗೆ ತುಳಿಯುವುದು. ಇವರು ರಾತ್ರಿ ಹನ್ನೆರಡು ಹನ್ನೊಂದು ಗಂಟೆಗೆ ಹೋಗಿ ಇಲ್ಲಿರುವ ಇಲ್ಲಿ ನಡೆಯುವಂತಹ ಅನೈತಿಕ ಚಟುವಟಿಕೆಗಳಿಗೆ ಇವರು ಕಣ್ವರೆ ಹಾಕ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಷ್ಟು ಶಾಂತಿ ನಡೆಸಬಹುದು. ಕಮಿಷನರ್ ಅವರು ಒಂದು ದಿನ ಮುಂಚೆ ಮೊನ್ನೆ ಪೀಸ್ ಮೀಟಿಂಗ್ ಮಾಡ್ತಾರೆ ಬಕ್ರೀದಿದ್ದು. ಮರು ದಿವಸ ಬಕ್ರೀದ್ ದಿವಸನೇ ಇದೇ ಬಿಜೆಪಿ ಅವರಿಗೆ ವಿಜಯೋತ್ಸವಕ್ಕೆ ಅನುಮತಿ ಮಾಡಿಕೊಡ್ತಾರೆ. ಇವರಿಗೆ ಎಂತ ಕಾಳಜಿ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ? ಇವರಿಗೆ ಮಂಗಳೂರು ನಗರದ ಬಗ್ಗೆ ಇವರಿಗೆ ಎಂತ ಕಾಳಜಿ ಇರುವುದು? ಇಷ್ಟಕ್ಕೂ ಕೂಡ ಕಮಿಷನರ್ ಅವರಿಗೆ ಒತ್ತಡ ಹೇರ್ತಾ ಇರುವಂತವ್ರು ಯಾರು? ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯು ಯೋಗಿಯ ಅಂಡರಲ್ಲಿದೆಯಾ? ಇದಕ್ಕೆ ಕಮಿಷನರ್ ಅವರು ಉತ್ತರಿಸಬೇಕು. ನಮ್ಮವರಿಗೆ ಮುಸ್ಲಿಂ ನಾಯಕರಿಗೆ ಮಾತ್ರ ನೋಟಿಸ್ಗಳು, ಮುಸ್ಲಿಂ ಕಾರ್ಯಕರ್ತ ಮುಸ್ಲಿಮರಿಗೆ ಮಾತ್ರ ಬಂಧನಗಳು, ಮುಸ್ಲಿಮರ ಮನೆಗೆ ಮಾತ್ರ ದಾಳಿಗಳು. ಈಗಾಗಲೇ ಅನ್ವರ್ ಸಾದತ್ ಅವರು ಪ್ರಸ್ತಾಪ ಮಾಡಿದ್ರು, ಯಾಕೆ ಸಂಘ ಪರಿವಾರದ ಅದರ ಇರುವಂತಹದ್ದು ಯಾಕೆ ಮಾಡ್ಲಿಲ್ಲ ಅಂತ ಇಲ್ಲಿ ಅಲ್ಲ, ಸಂಘ ಪರಿವಾರದ ಗೂಂಡಾಗಳ ಮನೆಗೆ, ಬಿಜೆಪಿಯ ಕಾರ್ಯಕರ್ತರ ಮನೆಗೆ ಪೊಲೀಸರು ಹೋಗದ ಹಾಗೆ ತಡೆಯುತ್ತಾ ಇರುವವರು ಯಾರು? ಯು ಟಿ ಖಾದರ್ ಅವರ?
ಗೂಂಡ್ರಾವ್ರವರ, ಪರಮೇಶ್ವರ್ರವರ? ಯಾರು ತಡೀತಾ ಇರುವುದು? ಅದೇ ರೀತಿ ಮುಸಲ್ಮಾನರ ಮನೆಗೇನೆ ಹೋಗಿ ಇಂಥವರನ್ನೇ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಒತ್ತಡ ಹಾಕ್ತಾ ಇರುವುದು ಯಾರು? ಶಾಸಕರಾಗ್ತಾ ಇದ್ದಾರಾ ಅಥವಾ ಬೇರೆ ಯಾರಾದ್ರೂ ಹಾಕ್ತಾ ಇದ್ದಾರಾ? ಅಥವಾ ಪೊಲೀಸ್ ಇಲಾಖೆನೇ ಸಂಘ ಪರಿವಾರದವರ ಪರವಾಗಿ ನಿಂತು ಈ ಕೆಲಸವನ್ನ ಮಾಡ್ತಾ ಇದೆಯಾ? ಇದನ್ನು ನಮ್ಗೆ ಬಹಿರಂಗವಾಗಿ ಹೇಳ್ಬೇಕು. ಇದು ಹದಿನೈದು ಮಂದಿಯನ್ನ ಅರೆಸ್ಟ್ ಮಾಡಿದ ಮೇಲೂ ಕೂಡ ಪೊಲೀಸ್ ಇಲಾಖೆಗೆ ಅವರ ಇದು ಈ ವಿಚಾರದಲ್ಲಿರುವಂತಹ ಇಂಟ್ರೆಸ್ಟ್ ಮುಗಿದಿಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಇನ್ಯಾವುದೋ ಉದ್ದೇಶ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಇದೆ ಅನ್ನುವುದು ಅರ್ಥ. ಮೊನ್ನೆ ಒಬ್ಬ ಶಾಸಕ ಇವರ ಠಾಣೆಗೆ ಬಂದು ರಾತ್ರೋರಾತ್ರಿ ಧಮಕಿ ಹಾಕಿ ಹೋದ್ನಲ್ಲ, ನಿಮ್ಮ ಕೋಲರ್ ಪಟ್ಟಿ ಹಿಡಿತೇನೆ ಅಂತ ಹೇಳಿ. ಆ ಹರೀಶ್ ಪೂಂಜನ ಮನೆಗೆ ಹೋಗಿ ಇವರಿಗೆ ಬಾಗಿಲು ತಟ್ಟಲಿಕ್ಕೆ ಯಾಕೆ ಧೈರ್ಯ ಬರಲಿಲ್ಲ? ಅಲ್ಲಿ ಧಮಕಿ ಹಾಕಿ ಮಂಗಳೂರಿಗೆ ಇನೋವಾ ಕಾರಲ್ಲಿ ಬಂದಂತ ಹರೀಶ್ ಪೂಂಜನನ್ನು ಬೀಚ್ ರೋಡ್ ಅಲ್ಲಿ ಅಡ್ಡ ಹಾಕಿ ಅರೆಸ್ಟ್ ಮಾಡ್ಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಪೊಲೀಸ್ಗೆ ದಮ್ಮಿರ್ಲಿಲ್ವಾ, ತಾಕತ್ತಿರ್ಲಿಲ್ವಾ? ಮರುದಿವಸ ಹರೀಶ್ ಪೂಂಜನ ಮನೆಗೆ ಹೋಗಿ ಇವರು ದಂಬಾಲು ಬಿದ್ರಲ್ಲ, ಒಮ್ಮೆ ನೀವು ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗಿ ಅಂತ ಹೇಳಿ ಕೋರ್ಟಿನಿಂದ ಬೇಲ್ ತೆಗೆದು ಹೊರಬರ್ಬೇಕಾದಂತ ಒಬ್ಬನಿಗೆ ಸ್ಟೇಷನ್ ಅಲ್ಲಿ ಇವರು ಬೇಲ್ ಕೊಟ್ರಲ್ಲ. ಸರ್ಕಾರದ ವೈಫಲ್ಯ ಎಲ್ಲಿವರೆಗೆ ಇದೆ ಅಂತ ಹೇಳಿದ್ರೆ, ನಿನ್ನೆ ಏನು ಸಂಘ ಪರಿವಾರದವರು ಹೈಕೋರ್ಟ್ಗೆ ಹೋಗಿದ್ರು, ಪ್ರಾಸಿಕ್ಯೂಟರ್ ಅಲ್ಲಿ ಸ್ಟೇ ತರುವಾಗ ಅವರು ಅಬ್ಜೆಕ್ಷನ್ ಹಾಕುವುದಿಲ್ಲ, ಒಂದು ಮಾತು ಎತ್ತುವುದಿಲ್ಲ ಸರ್ಕಾರದ ವಕೀಲರು. ಪ್ರಭಾಕರ್ ಭಟ್ರನ್ನ ಅರೆಸ್ಟ್ ಮಾಡ್ಬೇಕಂತ ಆಯ್ತು, ಅವರ ಮೇಲೆ ಎಫ್ I R ದಾಖಲಾಯಿತು, ಸ್ವಯಂ ಸರ್ಕಾರ ಕೇಸು ದಾಖಲಿಸಬೇಕಿತ್ತು, ಇರಲಿ, ಜನ ಹೋಗಿ ಕೇಸ್ ಕೇಸು ದಾಖಲಿಸಿದ್ರು. ಅಲ್ಲಿ ಕೂಡ ಸರ್ಕಾರ ಹೇಳಿದ್ರು ನಾವು ಬಂಧಿಸುವುದಿಲ್ಲ, ನಮ್ಗೆ ಬಂಧಿಸು ಪ್ರಭಾಕರ್ ಭಟ್ ಅಂತ ಮುಟ್ಟುವ ದಮ್ಮಿಲ್ಲ ಅಂತ ಹೇಳಿ. ರಾಜ್ಯದ ಒಬ್ಬ ಪ್ರಮುಖ ವಕೀಲರು ಅಲ್ಲಿ ವಾದಿಸಿದ್ರು. ಆದ್ರೂ ಕೂಡ ಸರ್ಕಾರ ಅಲ್ಲಿ ಏನ್ ಮಾಡಿತ್ತು, ಅವರಿಗೆ ಪ್ರಭಾಕರ್ ಭಟ್ರವರ ಪರವಾಗಿ ನಾನು ಅಧಿಕಾರಕ್ಕೆ ಬಂದ್ರೆ ರಾತ್ರಿ ಮನೆಗೆ ದಾಳಿಗಳು ನಡೀತಾ ಇದೆ, ಮಹಿಳೆಯರನ್ನ ಮನೆಯವರನ್ನ ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ತಾ ಇದ್ದಾರೆ. ಪೊಲೀಸರು ಒಬ್ಬನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಒಂದು ಜೀಪಲ್ಲಿ ಬಂದ್ರೆ ಸಾಕಾಗ್ತದೆ, ನೂರು ನೂರೈವತ್ತು ಮಂದಿ ಬಂದು ಅಲ್ಲಿ ಏನೋ ಒಂದು ನಡೆದ ಘಟನೆ ನಡೆದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ಮಾಡಬಾರ್ದು. ಈಗ ಏನು ಬಂಧನ ಆಗಿದೆ ಅಲ್ಲಿಗೆ ನಿಲ್ಲಿಸಬೇಕು. ಮತ್ತು ಸಂಘ ಪರಿವಾರದ ಹಿನ್ನೆಲೆ ಇರುವವರನ್ನ ನೀವು ಬಿಟ್ಟು ಒಂದೇ ವಿಭಾಗವನ್ನು ಯಾಕೆ ಟಾರ್ಗೆಟ್ ಮಾಡ್ತೀರಿ? ಇದಾಗಿದೆ ನಮ್ಗೆ ಕೇಳಲಿಕ್ಕಿರುವಂತಹದ್ದು.
ಇಲ್ಲಿ ಕಮಿಷನರು ಹೇಳಿ ಕಮಿಷನರೇ ಹೇಳಿದ್ದಾರೆ ಅಲ್ಲಿ ಸಂಘ ಪರಿವಾರದವರು ಪ್ರವೋಕ ಮಾಡಿ ಆಗಿರ್ತದೆ ಇದಾದದ್ದು ಅಂತ. ಯಾಕೆ ಇಷ್ಟುವರೆಗೆ ಒಬ್ಬರನ್ನು ಬಂಧಿಸಿಲ್ಲ? ಘಟನೆ ನಡೆದು ಈಗ ಹದಿನೈದು ಮಂದಿ ಮುಸ್ಲಿಂ ಯುವಕರನ್ನು ಬಂಧಿಸಿದ್ದಾರೆ. ಇನ್ನೂ ಕೂಡ ಅವರ ಏನು ಬಂಧನದ ಸ್ಪೀಡ್ ಇನ್ನೂ ಕೂಡ ನಿಂತಿಲ್ಲ. ನಿನ್ನೆ ರಾತ್ರಿ ಕೂಡ ಮನೆಗಳಿಗೆ ಹೋಗಿದ್ದಾರೆ. ಯಾಕೆ ಸಂಘ ಪರಿವಾರವನ್ನು ಇಲ್ಲಿ ರಕ್ಷಣೆ ಮಾಡ್ತಾ ಇರುವಂಥದ್ದು ಯಾರು? ಕಾಂಗ್ರೆಸ್ಸಿನ ಒಬ್ಬ ಮುಸ್ಲಿಂ ಶಾಸಕ ಇರುವಂತಹ ಕ್ಷೇತ್ರದಲ್ಲಿ ಸಂಘ ಪರಿವಾರದನ್ನು ಸೇಫ್ ಮಾಡ್ತಾ ಇರುವಂಥದ್ದು ಯಾರು? ನಮಗೆ ಅದರ್ಥ ಆಗ್ಬೇಕು.
ಸಂಬಂಧ ಇದೆ ಇವರ ಮಧ್ಯೆ. ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಬೇರೆ ಬೇರೆ ಬರ್ತಾ ಇದೆ, ವ್ಯವಹಾರಗಳಿದೆ, ಏನೋ ಇಂಥ ಇರಬೇಕು. ಇಲ್ಲದಿದ್ದರೆ ಇಷ್ಟು ಏನು ಆಳವಾಗಿ ಯಾಕೆ ಅವರ ಪರವಾಗಿ ಇವರು ನಿಲ್ತಾ ಇರುವುದು? ನಮಗೆ ಬಹಿರಂಗವಾಗಿ ಕಾಣ್ತಾ ಇಲ್ಲ. ಇಲ್ಲಿ ಸರ್ಕಾರ ಪೊಲೀಸ್ ಇಲಾಖೆಗೆ ಎಲ್ಲಿ ಯಾವ ಕಡೆಯಿಂದ ಈ ಆದೇಶಗಳು ಬರ್ತಾ ಇದೆ? ಅದು ವಿಧಾನಸೌಧದಿಂದ ಬರ್ತಾ ಇದೆಯಾ ಅಥವಾ ಬೇರೆ ಎಲ್ಲಾದ್ರೂ ಕೇಶವ ಕೃಪಾದಿಂದ ಬರ್ತಾ ಇದೆಯಾ?
ನಾನು ಖೈರುನ್ನಿಸಾ, ಸಿರಾಜಿನ ವೈಫು. ನನ್ನ ಗಂಡನನ್ನು ಎಂಕ್ವೈರಿಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ನಿನ್ನೆ ಸ್ಟೇಷನ್ ಎಸ್ ಐ ಅವರ ಹತ್ರ ಕೇಳ್ತಾ ಹೇಳ್ತಾರೆ ಎಫ್ ಐ ಆರ್ ಆಗಿದೆ ಅಂತ. ಎಂಕ್ವೈರಿಗೆ ಅಂತ ಕರ್ಕೊಂಡು ಹೋದವರನ್ನು ಎಫ್ ಐ ಆರ್ ಮಾಡುವಂಥದ್ದು ಅವರ ಯಾವುದೇ ಘಟನೆಯಲ್ಲಿ ಇರಲಿಲ್ಲ. ಆದರೂ ಅವರನ್ನು ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ರಾತ್ರೋರಾತ್ರಿ ಮನೆಗೆ ಬಂದು ಮನೆಗೆ ನುಗ್ಗಿ ಒಂದು ಏಳೆಂಟು ಜನ ಪೊಲೀಸ್ನವರು ಒಳಗಡೆ ನುಗ್ಗಿ ನಿನ್ನ ಗಂಡ ಎಲ್ಲಿ ಅಂತ ಹೇಳಿ ಇವರನ್ನು ಹಿಡ್ಕೊಂಡು ಮೇಲೂ ಮತ್ತೆ ಬೇರೆ ಯಾರಿದ್ದಾರೆ ಅಂತ ಇಡೀ ಫುಲ್ಲು ಮನೆಗೆ ನುಗ್ಗಿದ್ದಾರೆ ಅವರು. ಇಡೀ ಕಿಚನಿಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಯಾರಿದ್ದಾರೆ ಯಾರಿದ್ದಾರೆ ಅಂತ ಇವರ ದೌರ್ಜನ್ಯ ಬ ತುಂಬ ಆಗ್ತಾ ಇದೆ. ಬೋಳಿಯಾರು ಇಡೀ ಒಂದು ಏರಿಯಾದ ಇದರಲ್ಲಿ ಊರಿನಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೂ ಕೇಳುವುದಿಲ್ಲ, ನಮ್ಗೆ ಹೆದರಿಕೆ ಆಗ್ತದೆ ಪೊಲೀಸ್ನವರು ಬರ್ತಾರೆ ಅಂತ. ಹದಿನೈದು ದಿವಸ ಆಯಿತು, ಆದರೂ ಬೋಳಿಯಾರಿನಲ್ಲಿ ಮನೆ ಮನೆಗೆ ಪೊಲೀಸ್ನವರ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ರಾತ್ರಿ ಅಂತಿಲ್ಲ, ಬೆಳಿಗ್ಗೆ ಇಲ್ಲ ಅಂತಿಲ್ಲ, ಎಲ್ಲ ಮನೆ ಮನೆಗೆ ಮುಸ್ಲಿಂ ಯುವಕರನ್ನು ಬಂಧನ ಮಾಡಬೇಕಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಇನ್ನು ಇನ್ನು ನಿನ್ನೆ ರಾತ್ರಿ ಕೂಡ ಅವರು ಹನ್ನೆರಡು ಗಂಟೆಗೆ ಒಂದು ಮನೆಗೆ ನುಗ್ಗಿ ಅವು ಇದು ಮಾಡಿದ್ದಾರೆ. ಒಂದು ಪೊಲೀಸ್, ಒಂದು ಹೆಣ್ಣು ಪೊಲೀಸ್ ಇಲ್ಲದೆ ಇಷ್ಟು ಅವರು ಹೇಗೆ ನುಗ್ತಾರೆ ಒಂದು ಮನೆಗೆ? ನಾವು ಮತ್ತು ಮಕ್ಕಳಿರುವುದು, ಅವರು ಏಕಾಏಕಿ ಬಂದು ನುಗ್ಗುವುದು, ಬಾಗಿಲು ಬಡಿಯುವುದು, ಇಂಥದ್ದೆಲ್ಲ ಘಟನೆ ಆಗ್ತಾ ಇದೆ. ಹದಿನೈದು ದಿವಸ ಆಯಿತು, ಬೋಳಿಯಾರಲ್ಲಿ ಇನ್ನೂ ಇನ್ನೂ ನಿಂತಿಲ್ಲ. ಇಡೀ ಬೋಳಿಯಾರು ಊರೇ ಇವತ್ತು ಎದುರು ನಿಂತಿದೆ. ಒಂದು ಮಕ್ಕಳು ಎಲ್ಲಿಗೆ ಹೋಗ್ಲಿಕ್ಕೆ ಕೇಳುವುದಿಲ್ಲ, ಮನೆಯವರಿಗೆ ಕುತ್ಕೊಳ್ಳಿಕ್ಕೆ ಕೇಳುವುದಿಲ್ಲ. ಪೊಲೀಸ್ ಬರ್ತಾರೆ, ಪೊಲೀಸ್ ಬರ್ತಾರೆ ಅಂತ. ಯಾಕೆ ಈ ಪೊಲೀಸ್ನವರಿಗೆ ಇಷ್ಟು ಇಂಥ ಒಂದು ಯಾಕೆ ಇವರು ಮಾಡ್ತಾರೆ? ಹಾಂ, ಇವರಿಗೆ ಯಾಕೆ ನಮ್ಮ ಹತ್ರ ಇಷ್ಟು ಕೋಪ? ನಾವು ಅಂಥದ್ದು ಎಂಥದ್ದು ಇವರಿಗೆ ಏನು ಮಾಡಿದ್ದೇವೆ ಅಂತ ನಮಗೆ ಇದು ಮಾಡಬೇಕು.